ಚಿಂಕೆ ಹಾಲು ಕುಡಿಲ್ಲ ಏನಾಗಿದೆ?
ಹ್ಮ್
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡಿವಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೈತಿರ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. ಬರ್ರಿ ನಾ ವಿಡಿಯೋ ಸ್ಟಾರ್ಟ್. ಇವತ್ತೇನೈತಿರ್ಲ, ಮನೆ ಅದು ಎಲ್ಲ ಒರೆಸ್ಕೊಂಡಾರ ನೋಡ್ರಿ. ಮನೆ ಅದು ಎಲ್ಲ ಒರೆಸ್ಕೊಂಡ ಪೂಜೆ ಅದು ಎಲ್ಲ ಮಾಡ್ಕೊಂಡಾರ. ಈ ಕಡೆ ಒಳಗಡೆ ಬಂದ್ರೆ ನೋಡ್ರಿ, ಇಲ್ಲಿ ಮನೆ ಅದೆಲ್ಲ ಪರಿಷೆ ಅದು ಒರೆಸ್ಕೊಂಡಾರ ರೀ. ಇಲ್ಲಿ ಏನೈತಿ ಒಳಗಡೆ ಸತ್ಯನಾರಾಯಣ ಫೋಟೋ ಕೂಡ ಐತಿ. ಪೂಜೆ ಮಾಡ್ಕೊಂಡೀವಿ ನೋಡ್ರಿ, ಪೂಜೆ ಆಗೈತಿ. ಇಲ್ಲಿ ಕಾಣ್ತಿರ್ಬೋದು ನೋಡ್ರಿ, ಪೂಜೆ ಕೂಡ ಮಾಡಿದೀವಿ. ಪೂಜೆ ಮುಗಿಸ್ಕೊಂಡ ಏನಂತಿರ್ಲ ಹೊರಗಡೆ ಏನಂತಿರ್ಲ ಇವತ್ತು ಲೈಟ್ ಕೂಡ ಹೋದ ನೋಡ್ರಿ. ಇವಾಗ ನಮ್ಮ ಆಶೀಶ್ ನೋಡ್ರಿ ಬೆಕ್ಕಿನ ಮರಿ ಹಿಡ್ಕೊಂಡು ಕುಂತಾನ. ಇಲ್ಲಿ ಏನೈತಿರ್ಲ ನಮ್ಮ ಸುನಿತಾ ಏನೈತಿ ಹೋಳಿಗೆಗೆ ಏನೈತಿರ್ಲ ಹೂರ್ಣ ಹರಿಯಾಕತ್ತಾಳ ನೋಡ್ರಿ. ಅದ ಚಟ್ಟೆ ಅಮಾಸಿಗೆ ಏನೈತಿರ್ಲ ಹೋಳಿಗೆ ಬಾನ ಅದು ಮಾಡ್ಬೇಕಾಕೈತಿ. ಅದಕ್ಕಾಗಿ ಹೋಳಿಗೆ ಮಾಡ್ತೇವೆ ನಾ ಕಡಬ ಮಾಡಕ್ಕಿದೆ ನೋಡ್ರಿ, ಕಡಬ ಮಾಡ್ತಾಳತ್ತ.
ಕಡ್ಬ ಮಾಡ್ತಾನ್ರಿ.
ಈ ಕಡೆ ಹಂಗೆ ಬಂದ್ರೆ ಏನಂತಿರ್ಲ ಇಲ್ಲಿ ನೋಡ್ರಿ ಮನೆ ಕೂಡ ಸಾರಿಸ್ಕೊಂಡಾಳ್ರಿ. ನಿನ್ನೆ ಸಾರಿಸ್ಕೊಂಡಾಳ ಇದನ್ನೆಲ್ಲ.
ಸಾರ್ ಕುದ್ಲಾಕತ್ತ ನೋಡ್ರಿ.
ಸಾರ ಏನ ಕುದಿಯಾಕತ್ತಿಲ್ಲ. ಸಾರ ನೋಡ್ರಿ ಅಗ್ದಿ ಸ ಚಲೋ ಮಾಡ್ಯಾಳ್ರಿ ಸಾರ, ಮಸ್ತ್ ಕಾಣತೈತಿ ನನಗಂತೂ. ಈ ಕಡೆ ಸಾರ ಐತಿ, ಈ ಕಡೆ ಏನೈತಿ ಹ್ಮ್ ಈ ಕಡೆ ಕುಕ್ಕರ್ದಾಗ ಅನ್ನಕ್ಕೆ ಹಾಕ್ಯಾಳತ್ತ.
ಅನ್ನಕ್ಕೆ ಹಾಕೇನ್ರಿ, ಅದು ಕುದ್ದೈತಿ.
ಮತ್ತ ಈ ಕಡೆ ಏನೈತಿ ಹೂರ್ಣ ಹರಿಯಾತ. ಎರಡು ಬೆಕ್ಕಿನ ಮರಿ ನೋಡ್ರಿ ಎಷ್ಟು ಚಂದ ಆಟ ಆಡಾಕತ್ತಾವ.
ಇವತ್ತಂತ್ರು ಮುಂಜಾನೆ ಏನೈತ್ರಲ್ಲ ಐದ್ ಗಂಟೆಗೆ ಎದ್ದೀವ್ರಿ. ಐದ್ ಗಂಟೆಗೆ ಎದ್ದು ಏನೈತ್ರಲ್ಲ ಆ ಎಲ್ಲಾ ಕೆಲ್ಸ ಕಸ ಭಾಂಡಿ ಎಲ್ಲಾ ಮಾಡ್ಕೊಂಡ್ ಏನೈತ್ಲ ಹಾಲ್ ಹಿಂಡುದು. ಈ ಟೈಮ್ ಆತ್ರಿ ಮಾಡೋದಂದ್ರ ಬಾಣ ಮಾಡೋದು. ಎಷ್ಟ ಎಷ್ಟಾಯ್ತ್ರಿ ಟೈಮ್?
ಏಳು ಗಂಟೆ ಆಗೈತಿ, ಏಳು ಏಳುವರೆ.
ಏಳುವರೆ ಆಗೈತಿ ಇವಾಗ ನೋಡ್ರಿ. ಏಳುವರೆಗೆ ಟೈಮ್. ಎಲ್ಲಿ ಎಷ್ಟಕ್ಕೆ ಐದಕ್ಕೆ ಎದ್ದಿದ್ದು ಅಲ್ಲಿ ತನಕ ಏನಂತಾರಲ್ಲ ಇದ ಕೆಲಸ ಆಗೈತಿ. ಇನ್ನ ಬಾಣ ತೋರ್ಸಿಲ್ರಿ. ಮತ್ತ ಥಂಡಿ ಒಂದ್ ಬಾಳ ಇರ್ತೈತ್ರಿ. ಥಂಡ್ಯಾಗ ಎದ್ದೀವಿ ಇವತ್ ಮುಂಜಾನೆ ಅಮಾಸೆ ಐತನ ತಂಟ್ಲೆ ಪರ್ಶಿ ಅದು ಎಲ್ಲಾ ಒರ್ಸ್ಕೊಳದಿತ್ರಿ. ನಿನ್ನೆ ಏನೈತ್ರಲ್ಲ ಪರ್ಶಿ ಒರ್ಸ್ಕೊಂಡಿಲ್ಲ, ಒಂದ್ ಸ್ವಲ್ಪ ಹೊಲ್ದಾಗ ಕೆಲಸ ಐತಿ ಅಂತ ಕಿಶಿಂದ ಹೊಲ್ದಾಗ ಮಾಡ್ಕೊಂಡಿವ್ರಿ. ಅನ್ನ ತಂಟಿ ಏನೈತ್ರಲ್ಲ
ಇದು ಸಾರ್ಸೋದು ನಿನ್ನೆ ಸಾರ್ಸ್ಯಾಲ.
ಸಾರ್ಸದ್ ನಿನ್ನೆ ಸಾರ್ಸೇನ್ರಿ. ಪರ್ಶಿ ಅದು ಏನಂತ್ಲೆ ಅವತ್ ಮುಂಜಾನೆ ಒರ್ಸ್ಕೊಂಡ್. ರಂಗೋಲಿ ಹಾಕೋದಿತ್ತು, ರಂಗೋಲಿ ಹಾಕಿಲ್ಲ.
ಹ್ಞೂ ನಮ್ಮ ಅಮೃತ ಅಂತೂ ಸಾಲಿ ಹೇಳು.
ಹ್ಮ್ ಆಕಿ ಕರೆಕ್ಟ್ ಏಳುವರೆಗೆ ಗಾಡಿ ಬರ್ತೈತಿ, ಕರೆಕ್ಟ್ ಏಳುವರೆಗೆ ಹೋಗ್ತಾಳ್ರಿ ಆಕಿ. ಮುಂಜಾನೆ ಐತ್ರಲ್ಲ ನಾಷ್ಟಾ ಮಾಡೀನಿ ಒಂದ್ ಸ್ವಲ್ಪ. ನಾಷ್ಟಾ ಏನಂತ್ರಲ್ಲ ತಗೊಂಡ್ ಕಟ್ಕೊಂಡ್ ಹೋಗ್ಯಾಳ್ರಿ ಆಕಿನು ತಿಂದದು. ಇನ್ನ ಪಿಲು ಮಾಡ್ದೆ ನೀ ನಾಷ್ಟಾ? ನೀವ್ ಮಾಡಿಲ್ರಿ?
ನಾ ಏನ ಮಾಡಿಲ್ಲ. ಸುಲು ಅವು ತೆಂಗಿನಕಾಯಿ ಸುಲಿಲ್ಲ,
ತೆಂಗಿನಕಾಯಿ ಸುಲಿಯೋ
ಎರಡು ಸುಲಿ ಚಲೋ. ಬಿಸಿಲು ಬಿದ್ದೈತಿ ನೋಡ್ರಿ, ಬಿಸಿಲು ಐತಿ ಖರೆ. ಬಿಸಿಲಾಗ ಏನೈತಿಲ್ಲ ಒಂದು ಸ್ವಲ್ಪ ಥಂಡಿ ಐತ್ರಿ.
ಕೋಳಿ ನೋಡ್ರಿ ಎಲ್ಲೆಲ್ಲಿ ಹೋಗ್ಯಾವ. ಅವ್ ತತ್ತಿ ಬೇರೆ ಎಲ್ಲಿ ಹಾಕ್ಲತ್ತ ಗೊತ್ತಿಲ್ಲ.
ತೊಗರ್ಯಾಗದು ಹಾಕ್ಲಾತ ಅಂತ ನೋಡಂತ ನೀನ್ ಅಲ್ಲೇ ಇದ್ದವ. ಹ್ಮ್ ಅಲ್ಲೇ ಕೂತಿದ್ವ ಹೋಗಿ.
ನಾವಂತೂ ನಾಷ್ಟ ಮಾಡಾಕತ್ತೀವಿ ನೋಡ್ರಿ. ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಯಾಳು. ಉಪ್ಪಿಟ್ಟು ಜೊತೆ ಏನೈತ್ರಲ್ಲ ಒಂದು ಸ್ವಲ್ಪ ಮೊಸರು ಹಾಕೋತೀವಿ ರೀ ಸೈಡಿಗೆ. ನಾವು ನಾಷ್ಟ ಮಾಡ್ತೀವಿ. ಏ ಗೌರಿ, ಬಾ ಬಾ ಬಾಯ್ ಬಾ ಬಾಯ್.
ಸೋನು ಮೋನು ಅದಾರ್ರಿ ಅವ್ರು.
ಹಿಡಿ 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 ತಗೋ ಆಯ್ತು. ಕಣ್ಣು ನೋಡಿ ಹೆಂಗೆ ಅದಾವ ಹೊತ್ತರು.
ಕಣ್ಣನು ಬೇರೆ ಅದಾವ, ಕರಿದ್ರ ತೀರ ಬೇರೆ ಅದಾವ.
ನೋಡ ಹೆಂಗೆ ಕಾಣ್ತತೆ. ಏಯ್ ಬರಿ ಬಡಿ ಗಾಡಿ ಬಿಡಬೇಡ, ಹಾಯ್ತಾಳೆ ಕ್ಯಾಮ್ರಾ ಕಾಯ್ತಾನೆ ನೋಡು ಕಣ್ಣು.
ಸೋನು ಮೋನು ಸೋನು ಮೋನು
ಅಮ್ಮ ಹೆಸರು ಇಟ್ಟಾಳೆ ಸೋನು ಮುನುವ.
ಸೋನು ಮೋನು.
ಮತ್ತೆ ಇನ್ನೊಂದೈತ್ಲೆ
ಗೌರಿ ಅತ, ಗೌರಿ ಗೌರಿ ಐತಿ.
ಅಲ್ಲಿ ಅಲ್ಲಿ ಒಂದೈತಿ ನೋಡಲ್ಲಿ ಗೌರಿ ಏನಕ್ಕೆ ಮತ್ತೆ ಅಲ್ಲಿ ಒಂದು ಅಲ್ಲಿ ಒಂದು ಐತಿ ನೋಡಿ, ಏನೊಂದು ಅಲ್ಲಿ ಒಂದು ಬರಾದೈತು ಜಿಗದ್ ಬತ್ತ ಹುಲಿ, ಟೈಗರ್ ಹುಲಿ ಬತ್ತ ನೋಡು.
ಹ್ಮ್ ಅಲ್ಲ, ಆಕಿ ಗೌರಿ, ಇವ್ರಿಬ್ರು ಸೋನು ಮೋನು. ಒಂಬತ್ತಾದ ಟೈಮ
ಒಂಬತ್ತು ಆಗೈತಿ.
ಆಗೈತಿ.
ಹ್ಞೂ ಟೈಗರ್
ನಾಷ್ಟ ಮಾಡಿ ನಾಷ್ಟ ಮಾಡೈತಿ ನೋಡಿ.
ಚಿಂಕ್ಯಾ ಹಾಲು ಕುಡಿದಿಲ್ಲ ಏನಾಗಿದೆ?
ಹ್ಮ್
ಹಾಲು ಕುಡಿದಿಲ್ಲ, ಥಂಡಿ ಹತ್ತತೈತಿ ಅವಕ್ಕೂ. ಬಿಸಿಲಾಗ ಬಂದು ಕುಂದ್ರತಾವ.
ಮಾಡಪ್ಪ.
ಹ್ಞೂ ಬಿಸಿಲಾಗ ಬಂದು ಕುಂತಾವ.
ಹ್ಮ್ ಹ್ಮ್
ಹುರ್ನಾರಿದ ಇನ್ನು ಕಡಬ ಮಾಡ್ತೇನ?
ಕಡ್ಬ ಮಾಡ್ತೀನಿ. ಇನ್ನ ಹಿಟ್ಟು ನಾಸ್ತೀನಿ ಇನ್ನ ಹಿಟ್ಟು ನಾದ್ಕೊಳ್ತೀನಿ.
ನಾ ಹಿಟ್ಟು ನಾದಿಲ್ಲ
ಈಗ ನಾಷ್ಟ ಮಾಡ್ತೀನಿ ನಾನು. ಸ್ವಲ್ಪ ಟೈಮ್ ಆಗೈತಿ.
ಮಾಡ
ಯಪ್ಪ, ಏನು ಎತ್ತಲಗತ್ತಿರ
ಎತ್ ನೋಡು. ಹ್ಞೂ ತೊಳ್ದೇನು ಬೈಕಲ್ಲ? ಹ್ಞೂ ಅಲ್ಲಿ ಹಚ್ಚ, ಹಂಗ ಹಚ್ಚ
ಹೋತ್ರಿ.
ಹಚ್ಚಿಕ್ಷಿಂದ ಪೂಜೆ ಮಾಡು. ಈ ಕಡೆ ಏನ್ರಿ ಸುನಿತಾ ಏನು ಮಾಡತ್ತಾಳು? ಕಡಬ ಮಾಡತ್ತಾಳ ನೋಡ್ರಿ. ಅದು ಮಾಡು ಕಡಬ.
ಕಡ್ಬ ಇನ್ನೊಂದು ತುಸುನ ಅದಾರ ಒಟ್ಟು ಅದ್ರ ಪೂರ್ಣ ಐತಿ. ಬಾಣ ತೋರ್ಸ್ರಿ.
ಹ್ಞೂ ಮನ್ಯಾಗ ತೋರ್ಸಿನ ಕಾಶಿಲಿಂಗ ಹೋಗಿ ತೋರ್ಸ್ಕೊಂಬರ್ಬೇಕು.
ಕಾಶಿ
ಹ್ಞೂ
ಗಾಡಿ ಮೇಲೆ ಹೋಕ್ಕಿರ, ಸೈಕಲ್ ಮೇಲೆ ಹೋಕ್ಕಿರ?
ಪಿಲ್ಲೆ ಹೋಗಿ ಬರ್ತಾನಲ್ಲ. ಹ್ಞೂ
ಪೂಜೆ ಮಾಡ್ರಂಗ ಗಾಡಿ
ಏ ಏನ ಇಲ್ಲ, ಕಾಶಿಲಿಂಗ ಬಾಣ ತೋರ್ಸುಂಬ.
ಕಾಶಿಲಿ ಕಾಯಿ ತಗೋ ಒಂದ ತೆಂಗಿನಕಾಯಿ.
ಇಲ್ಲಿ ಕಾಯಿ ಐತಿ, ಕಾಯಿ ತೊಗೊಂಡ ಬಾಣ ತೋರ್ಸುಂಬ ಹೋಗಿ.
ದೊಡ್ಡ ದೊಡ್ಡ ಮಾಡೋ ಕಡವ
ತೋಟಕ್ರಿ ಅಲ್ಲಿ ಮುದುಕಿರಿ.
ಅಲ್ಲಿ ಆಯ್ತು ತೋರಿಸ್ತಾಳ ಬಿಡು.
ಆಯ್ತು ತೋರಿಸ್ತಾವ
ಆಯ್ ಮಾಡ.
ಮಾಡೋದ್ಲ ಆಯ್ ಬಾಣ ಒಂದಿಟ್ಟು ಅನ್ನ ಹಾಕಿ ತೋರ್ಸುದ್ಲ ಮತ್ತ.
ಕಡಬ ಅವಾಗ ಮೊದಲು ಯಾವ ಕಾರ್ಯಕ್ರಮದಾಗ ಅದು ಕಡಬ ಮಾಡ್ತಾರೆ, ಕುಬ್ಸದ ಕಾರ್ಯಕ್ರಮ, ಮದುವೆ ಆಗೋದು.
ಹ್ಮ್
ಈಗೇಲಿ ಕಡಬ ಮಾಡ್ತಾರೆ, ಎಲ್ಲ ಸ್ವೀಟ್ ಮಾಡ್ತಾರೆ, ಬೇರೆ ಬೇರೆ ವಿಚಿತ್ರ ವೆರೈಟಿ ವೆರೈಟಿ ಮಾಡತ್ತಾರ ಈಗೆಲ್ಲ ಕಾರ್ಯಕ್ರಮದಾಗ.
ಹ್ಮ್ ಹಂಗಾರ ಮತ್ತ ಏನ ಒಂದ ತರ ಇರತ್ತಿ ಕಾಲ ಕಾಲ್ ಮನುಷ್ಯನ ಚೇಂಜ್ ಆಗ್ಲಾತತಿ, ಕಾಲ್ ಯಾಕೆ ಚೇಂಜ್ ಆಗ್ಬಾರ್ದು?
ಹೌದಾ?
ಹ್ಮ್ ಅಂದ್ರೆ ಮನುಷ್ಯ ಚೇಂಜ್ ಆಗ್ಲಾತತಿ. ಮನುಷ್ಯ ಒಂದೇ ತರ ಇತ್ತಂದ್ರ ಕಾಲು ಚೇಂಜ್ ಆಗಂಗಿಲ್ಲ.
ಹಾಂ, ತೀರ ಅದ ಹೊತ್ಲಾದೈತೆ ನೋಡಿ ಕಡಬ. ಅಡಿಗೆ ಬಾಣ ತೋರ್ಸು. ಏಮ್ ಹಿಂಗೆ ನಿಂತದ್ಲ್ಯಾ? ಎಮ್ಮಿಗೆ ಮೇವು ಹಾಕ್ಬೇಕನ?
ಪಪ್ಪ.
ಹಾಂ, ದೊಡ್ಡ ಮಾಡಿದೇನ ಕಡಬದ?
ಹ್ಮ್ ಇದಾದ್ಮೇಲೆ ಚಪಾತಿ ಮಾಡ್ಬೇಕನ.
ಹಾಂ,
ಚಪಾತಿ ಚಪಾತಿ ಚಪಾತಿ.
ಚಪಾತಿ
ನಮಗಂತೂ ಹೋಳಿಗೆ ಅಂದ್ರೆ ಇಷ್ಟ, ನಮಗಂತೂ ಕಡುಬು ಅಂದ್ರೆ ಇಷ್ಟ.
ಹೋಳ್ಗೆ ಒಂದು ನಾಲ್ಕರಿ ಮಾಡ್ಬೇಕು ತಲಾಕ್.
ಹೋಳ್ಗೆ ಹೂರ್ಣ ಆತೀಗ ಹೋಳಿಗೆ ಏನ್ ಮಾಡ
ಇವತ್ತು ಅಮಾವಾಸ್ಯೆ ಇದ್ರದ್ದು ಜಾತ್ರೆ ಅಲ್ಲ,
ಚಟ್ಟಿ.
ಯಾವ್ದು? ಅರಕೇರಿ ಮುಮ್ಮೆಟ್ ಗುಡ್ಡದ.
ಹ್ಮ್ ರಚಿತಾ ಬಾ ಅನ್ಲಾತ.
ಹ್ಞೂ, ಮುಮ್ಮೆಟ್ ಗುಡ್ಡ ಜಾತ್ರೆ.
ನಾ ನಾಳೆ ಹೋಗ್ ನಾಳೆ ಹೊಕ್ಕಾರ ಅವ್ರು,
ಹಾಂ,
ನಾಳೆಗೆ ಹೊಕ್ಕಾರ.
ಎಲ್ಲಿ ಜಾತ್ರೆಗೆ ಹೋಗ್ತಾರ ನಾಳೆ ಅವ್ರ?
ಹ್ಮ್ ಬಾ ಅನ್ಲಾಕತ್ತೇವ್.
ಮತ್ತು ಗುಡ್ಡಾಪುರ ದಾನಮ್ಮ, ಅದು ದಾನಮ್ಮ ಇದು ಜಾತ್ರೆ ಇವತ್ತು, ಅದು ಎರಡು ಒಮ್ಮೆ ಆಗ್ತಾವೆ.
ಹಾ ಒಂದಿಟ ಬೆಣ್ಣೆ ತೊಗೊಂಬರ್ತೀರ?
ಹ್ಞೂ, ಎದಕ್ಕೆ ಮುಚ್ಚಲ ಬಿಡ, ಅದು ಏನಾಗೈತಿ?
ಬೆಣ್ಣೆ ತಗೊಂಬರ್ತೀರ?
ಯಾವ್ಯಾಗ ತೆಗಿತಿ ಮತ್ತೆ?
ಏಳ್ಸ್ಬೇಕ್ರಲ್ಲ.
ಹಾಕ ಅದ್ರಾಗ ಎಷ್ಟದ ನೋಡು, ಬೊಗ ಗಡಿಗೆ ಗಡಿಗ್ಯಾಗ ಎಷ್ಟು ಅದಾವ?
ಅದ್ರಾಗ ಒಂದ್ ಇಪ್ಪತ್ತಿರ್ಬೇಕ.
ಅದ ಒಂದು ಹತ್ತು ಹದಿನೈದು ಅದಾವ.
ಹ್ಞೂ ಹ್ಞೂ, ಇವು ಅಷ್ಟು ಅದಾವನ? ಏನು ಬೆಣ್ಣೆ ತರ್ಬೇಕಾ?
ಬೆಣ್ಣೆ ತಂಬರಿ ಹೂರ್ಣ ಇರತ್ ಇರ್ಲಿ
ಏನು ಮಾಡಾಕೆ
ಉಣ್ಲಾಕ.
ನೋಡ, ಒಂದು ನಾಲ್ಕು ಅದಾವ, ಇನ್ನೊಂದು ನಾಲ್ಕು ಎರಡು ಹಾಕ ಮಾಡಿಬಿಡು.
ಹ್ಮ್
ಬೆಣ್ಣೆ ಕಡ್ದು ಅಲ್ಲೇ ಇಟ್ಟೇನು?
ಹಾ
ಬೆಣ್ಣೆ ಕಡ್ದ ಇದ್ರ ಫ್ರಿಜ್ನಾಗ ಇಟ್ಟಿ? ಹ್ಞೂ,
ಮಹಾಲಕ್ಷ್ಮಿ
ಹ್ಞೂ ಎಷ್ಟದಪ್ಪ?
ಲೆಕ್ಕ ಮಾಡತ್ತನ್ಗ.
ಎಷ್ಟದು?
ನಲ್ವತ್ತಾರು ಅದಾವ.
ನಲ್ವತ್ತ ನಲ್ವತ್ತಾರು.
ಆರು ಅಂದ್ರೆ ಇವತ್ತು.
ಇವತ್ತೊಂದು ಹತ್ತು ಆಗ್ತಾವ,
ಹ್ಮ್
ನಾಳೆ ಒಂದು ಅರವತ್ತು ಆಕಾವ. ನಾಳೆಗೆ ನೋಡ್ಬೇಕು
ಕೋಳಿ ಎಲ್ಲೇ ಹಾಕ್ಲಾತವ್ರಿ ಅವು,
ನೋಡ್ಬೇಕಾವತ್ತು.
ಎಲ್ಲಿ ಹಾಕ್ಲಾತಾವ ನೋಡ್ರಿ ಒಂದಿಟಕ.
ಹ್ಞೂ
ನಲ್ವತ್ತಾರು ಅದಾವು.
ಆನೆ ಹುಲ್ ತರ್ಬೇಕಂತಂದ್ರೆ ನಾನು ಹೊಲ್ದಾಗ ಹೊಂಟೀನಿ ರೀ. ಹೊಲ್ದಾಗ ಹೋಗುವಾಗ ಏನಿಸ್ತೀರಿ, ಒಂದು ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಅನಿಸ್ತು. ಯಾಕಪ್ಪ ಅಂದ್ರೆ ಇಲ್ಲಿ ನೋಡಿ ಸೂರ್ಯಪಾನ ಹಾಕಿದ್ವಿ. ಸೂರ್ಯಪಾನ ಹೆಂಗೈತಿ ನೋಡ್ರಿ. ಇನ್ನೂ ಹೂ ಬಂದಿಲ್ಲ ರೀ, ಹೂ ಈಗಿನ ಬರ್ತಾವ. ಇಲ್ಲಿ ನೋಡ್ರಿ, ನಾಳೆ ನಾಡ್ದು ಎರಡು ದಿನದಾಗ ಹೂ ಕಾಣ್ತಾವ ನೋಡ್ರಿ. ಆಯ್ತು, ಈ ಕಡೆ ನೋಡಿದ್ರೆ ಏನಂತಿರ್ಲ ನೋಡ್ರಿ, ಇಲ್ಲಿ ತೊಗರಿ ಕೂಡ ಒಣಗೈತಿ. ಅದು ತೊಗರಿ ಕೊಯ್ಬೇಕ್ರಿ, ಇನ್ನೊಂದು ನಾಲ್ಕು ದಿನ ಹೋಕೈತಿ. ಎಲ್ಲರ ಒಂದು ಕಾಳು ಏನದಾರಲ್ಲ ಹಸಿ ಹೋದಾವು. ದನಗಳಿಗೆ ಒಂದು ಸ್ವಲ್ಪ ಆನಿ ಹುಲ್ಲು ಕಡ್ಕೊಂಡ್ಬರ್ಬೇಕು. ಇಲ್ಲಿ ಬಂದ್ರೆ ಏನಂತಿರ್ಲ ಒಂದು ಸ್ವಲ್ಪ ಮೆಣಸು ಇದನ್ನ ಹಾಕಿವಿ ನೋಡ್ರಿ, ಬೆಳ್ಳುಳ್ಳಿ. ಇಲ್ಲಿ ಬೆಳ್ಳುಳ್ಳಿ ಅದಾವ ನೋಡ್ರಿ, ಒಂದು ನಾಲ್ಕು ಮಡಿ ಬೆಳ್ಳುಳ್ಳಿ ಅದಾವ. ಬೆಳ್ಳುಳ್ಳಿ ಕೂಡ ನಾಟೈತಿ. ಅದ್ರ ಸುತ್ತ ಕುಡ್ ಸುತ್ತಮುತ್ತ ಏನೈತಿರ್ಲೆ ಮೆಂತ್ಯ ಪಲ್ಯ ಹಾಕಿದೆವು, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದೇವು ರೀ. ಈ ಕಡೆ ಮಡ್ಯಾಗ ಏನಂತಿರ್ಲ ಗಜ್ರಿಕಾಯಿ ಹಾಕಿದೇವು ನೋಡ್ರಿ. ಗಜ್ರಿಕಾಯಿ ಎದೈತಿ, ಗಜ್ರಿಕಾಯಿ ನೋಡ್ರಿ. ನೋಡ್ರಿ, ನಾ ಕಡಿಬೇಕಾಗಿದ್ದು ಆನಿ ಹುಲ್ಲ ಇಲ್ಲೇ ಐತಿ ನೋಡ್ರಿ. ಇದು ಆನಿ ಹುಲ್ಲನ ಕಡ್ಕೋತೀನಿ ರೀ ನಾನು ಸ್ವಲ್ಪ. ನೋಡಿ ಅಮ್ಮ ಏನೈತಿ ಅಭ್ಯಾಸ ಮಾಡತ್ತಾಳ ನೋಡ್ರಿ.
ಪ್ರೀತಿ
ಅಮ್ಮ ಏನ ಬೆಕ್ಕಿನ ಮರಿ ತೊಗೊಂಡ್ಕೋತಿ,
ಅದ.
ಏನು ಮಾಡತ್ತಿ ಅಭ್ಯಾಸ ನೀ?
ಈಗ ಓದಾತಂದ್ರು ಸಾರ್ವಜನಿಕ ಸ್ಥಳಗಳು.
ನೋಡಿ ಎಲ್ಲ ಮರಿ ಅಲ್ಲೇ ಬಂದ ನೋಡಿ, ಬೆಕ್ಕಿನ ಮರಿ. ಈ ಕಡೆ ಏನೈತಿ ಸುನಿತಾ ಐತಿ ದೀಪ ಚಾತಾಳ್ರಿ.
ಹಂಗೆಲ್ಲ ಮಾಡೋದಿರ್ತಿ.
ದೀಪ ಚಾತಿ.
ದೀಪ ಹಚ್ಚಕತ್ತನ್ರಿ. ಇವತ್ತೇನ್ ಅಂದ್ರ ಈಗ ಹೋಗಿ ನಾವು ದೇವ್ರಿಗೆ ಹೋಗಿದ್ರಿ ಇವತ್ತ. ದೇವ್ರಿಗೆ ಹೋಗಿ ಬಂದ ಕಿಶಿಂದ ಏನೈತ್ರಲ್ಲ, ಈಗ ಜಸ್ಟ್ ಒಂದ್ ಹತ್ತು ಹದಿನೈದು ನಿಮಿಷ ಆತು. ಕೈಕಾಲು ಮುಖ ತಕೊಂಡ್ ಏನೈತ್ರಲ್ಲ ದೇವ್ರ ದೀಪ ಹಚ್ಚಕತ್ತನು. ದೇವ್ರ ದೀಪ ಹಚ್ಚ ಏನೈತ್ರಲ್ಲ, ಏನ ಊಟ ಮಾಡ್ಬೇಕು, ಏನ ಅಡಿಗೆ ಮುಂಜಾನೆ ಐತ್ರಲ್ಲ ಹೋಳಿಗೆ ಅದು ಎಲ್ಲ ಮಾಡಿಟ್ಟಿನ್ರಿ, ಎಲ್ಲ ಹಂಗ ಅದಾವು. ಇನ್ನೇನೈತ್ರಲ್ಲ ಊಟ ಮಾಡ್ಬೇಕ್ರ ನಾವು. ಇವಾಗ ಏನೈತ್ರಲ್ಲ ಒಂದ್ ಸ್ವಲ್ಪ ದೇವ್ರ ಕಾಲು ಬಿದ್ದ ಕಿಶಿಂದ ಊಟ ಮಾಡ್ಬೇಕಂತ ಕಿಶಿಂದ ಈಗ ದೀಪ ಹಚ್ಚೇನ್ರಿ ದೇವ್ರಿಗೆ.
ಏಸಕ್ಕಿ ತಂದವ ಯಾರಮ್ಮ? ನಮ್ಮಮ್ಮ.
ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಇದೇನೈತ್ರಲ್ಲ ಈ ಶ್ಲೋಕ ಏನೈತ್ರಲ್ಲ ನಾವು ಡೈಲಿ ದಿನ ಎಲ್ಲಾರು ಅಂತೀವ್ರಿ. ಯಾಕಂದ್ರೆ ಇವತ್ತೇನೈತ್ರಲ್ಲ ಮಾಮೋದ ಎಲ್ಲಾರು ಅಭ್ಯಾಸ ಮಾಡಕತ್ತಾರ ಅನ್ಸಿನ ನಾವು ಒಬ್ಬೇಕ ಅಂದ್ರಿ ಇವತ್ತ. ಈ ಮಂತ್ರ ಏನೈತ್ರಲ್ಲ ದಿನಾಲು ಚಲೋ ರೀ. ಅಂದ್ರ ಮನ್ಯಾಗಾಗ್ಲಿ ಆರೋಗ್ಯಕ್ಕಾಗ್ಲಿ ಎಲ್ಲಾಕು ಚಲೋ. ಡೈಲಿ ಇದನ್ನೇನೈತ್ರಲ್ಲ ನಮ್ಮ ಮನ್ಯಾಗ ಯಾವತ್ತೂ ಅಂತೀವ್ರಿ. ಇವಾಗ ಏನಂತಲ್ಲ ಊಟ ಮಾಡ್ಕೊಂಡು ಬರ್ರಿ. ಅಲ್ಲಿ ನೋಡ್ರಿ,
ಇವು ಎರಡು ಮೂರು ಹಿಡ್ಕೊಂಡು ಕೂತಾವ ನೋಡು. ಎರಡು ಅದಾವ, ಮೂರು ಅದಾವ, ಎರಡು ಅದಾವ. ಅಮ್ಮ ಅಭ್ಯಾಸ ಮಾಡ, ಹೋಮ್ವರ್ಕ್ ಮಾಡ್ಕೊ.
ಬಿಟ್ಟು ಬರ್ರಿ, ಒಂದ ಇಟ್ಕೊಂಡು
ಹೋಮ್ವರ್ಕ್ ಆಗ್ಯಾನ ಅಷ್ಟು.
ಹಾಂ ರೀ.
ಬಿಟ್ಟು ಬರ್ನು ಅಮ್ಮ ಒಂದ ಇಟ್ಕೊಂಡು.
ಹ್ಮ್ ಹ್ಮ್
ಹಾ ನೀ ಸಾಲಿ ಹೋಗಾಗ ಹೋಯ್ ಎರಡು ಓದ ಬಿಡ, ಆ ಕರಿಬೇಕಾ ಒಂದ ಇಟ್ಕೊಂಡು
ನಾಲ್ಕು ಅಂದ್ರೆ ನಾನು ಸಹಾಯ ಆಗ್ತದಲ್ಲ.
ಊಟ ಮಾಡಕು. ಮತ್ತೇನಂತಾರಲ್ಲ ಒಂದು ಹತ್ತು ಹತ್ತು ನಿಮಿಷ ಆತು. ಹಾಲು ತಿನ್ನಿ ಹಾಲು ಅಂತರು ಇವತ್ತಂತರು ಗೌಳಿಗೆ ಹಾಕೋದಾಗ್ಲಿಲ್ಲ. ಏನಂತಾರೆ ಎಲ್ಲ ಹಾಲ್ನು ಟೈಮ್ ಆಗಿತ್ತು ಅನ್ಕಿಸಿಂದ ಇಲ್ಲೇ ಕಾಸ್ಲಾಕತ್ತೀವ್ರಿ ಇವತ್ತು ಹಾಲ. ನೋಡ್ರಿ ಒಂದು ಬೊಗೋಣಿ ಹಾಲ್ದಾವ್ರಿ ರೀ.
ಹ್ಞೂ
ಕರ್ಚಿಕಾಯಿ, ಅನ್ನ, ಸಾರ, ಹೋಳ್ಗಿ ಅಂತರು ಎಲ್ಲ ಅದಾವು. ಇವಾಗ ಏನಂತಾರಲ್ಲ ಹುಡುಗರು ಅಷ್ಟು ಊಟ ಮಾಡುದು, ನಾವ ಇಬ್ರು ಊಟ ಮಾಡೋದೈತಿ. ಈಗ ಊಟ ಮಾಡೋದೈತಿ, ಊಟ ಮಾಡೋಣ ಬರ್ರಿ ನೀವು.
ಸಾರ ಗರಂ ಮಾಡಿದೇನೆ.
ಹಾ ಗರಂ ಮಾಡ್ರಿ ಸಾರ. ಅತ್ತಿ ಒಟ್ಟು ಹೋದ್ರಿ,
ಹ್ಞೂ ಹ್ಞೂ
ಈಗ ಒಟ್ಟು ಅನ್ನ ಐತಿ.
ಸಾಕು.
ಏನಂತಾರಲ್ಲ ಊಟ ಮಾಡೋದೈತಿ, ಊಟ ಮಾಡೋಣ ಬರ್ರಿ ಎಲ್ಲಾರು. ನಿಮಗೇನಂತ್ಲ ಈ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ನಮ್ಗ ಸಪೋರ್ಟ್ ಮಾಡ್ರಿ. ನಮಸ್ತೆ.